ಒಂದೇನಾ? ಆ ಕಡೆ ಬಿಟ್ರು ಅನ್ಸುತ್ತೆ. ಎಷ್ಟು ಗೇಟ್ ತೆಗಿಯೋದು?
5 ಅಂದ್ರಲ್ಲ.
ಫೋರ್ಸಾಗಿ ಈಗೆಲ್ಲ ಖಾಲಿ ಖಾಲಿ ಅಂತ
ಮುಚ್ಚೋಗತ್ತೆ.
2 hours ಬೇಕು.
ಓಪನ್ ಮಾಡ್ತಾರ, ಮಾಡಿದ್ರಲ್ಲ ಅಲ್ಲೇ ಮಾಡಿದ್ರು 4 ಗೇಟ್.
5 ಗೇಟ್ಸ್ ಓಪನ್ ಮಾಡ್ತಾರೆ.
ಆ ಕಡೆ ಬಿಟ್ರು.
ಇದೊಂದು ಓಪನ್ ಆಯ್ತು.
ಸರ್ ಕೈ ಒಂದ್ಸಲ ಕೈ.
ಡ್ಯಾಮ್ ಈ ವರ್ಷ ಹೈಯೆಸ್ಟ್ ಆಗಿ ಬೇಗ ತುಂಬಿದೆ ಒಂದು, ಮತ್ತೆ ಹೋದ ವರ್ಷನೂ ತುಂಬಿತ್ತು, ಜಾಸ್ತಿ ನೀರು ಹೊರಗಡೆ ಬಿಟ್ಟಿದ್ದೀವಿ. ಬಹುಶಃ ಬಹಳ ಜನ ನೀವು ಹೇಳಿದ್ದೀರಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಮಳೆ ಆಗಲ್ಲ, ಬೆಳೆ ಆಗಲ್ಲ ಅಂತ ಹೇಳಿದಂತವ್ರು ಬಹಳ ಜನ ನೀವು ನೋಡಿದ್ದೀರಿ. ಇವತ್ತು ಇಷ್ಟೆಲ್ಲ ಸಮೃದ್ಧಿ ಇದೆ ರಾಜ್ಯದಲ್ಲಿ ಆಗಿದೆ, ಇಲ್ಲಿ ರಾಜ್ಯದಲ್ಲಿ ಆಗಿದೆ ಅಂತ ಹೇಳಿದ್ರೆ ಇದು ಸಿದ್ದರಾಮಯ್ಯರ ಕಾಲ್ಗುಣ ತಾನೆ. ಕಾಂಗ್ರೆಸ್ ಪಕ್ಷ ಬಂದ್ರೆ ಮಳೆ ಬರಲ್ಲ ಅಂತ ಬಿಜೆಪಿ ಟೀಕೆ ಮಾಡಿದ್ರಲ್ಲ, ಅವೆಲ್ಲ ಹೋಗಿದೆ. ಹಾಗಾಗಿ ನಾವು ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡಿದ್ದೀವಿ. 21ನೇ ಬಾರಿ ಇಲ್ಲಿಗೆ ಡ್ಯಾಮ್ ಕಟ್ಟಿದ ಮೇಲೆ 21 ಬಾರಿ ಇವತ್ತು ನೀರು ಬಿಟ್ಟಿರುವಂತ ಈ ಒಂದು ದಾಖಲೆ ಇದೆ. ಅಂದ್ರೆ ಡ್ಯಾಮ್ ಕಟ್ಟಿದ ಮೇಲೆ ಇಲ್ಲಿವರೆಗೆ 21 ಸರಿ ಬಿಟ್ಟಿದಂತ ಅವರು ದಾಖಲೆ ತೋರಿಸ್ತಾ ಇದ್ದಾರೆ, ತುಂಬಿ ನೀರು ಬಿಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳ ಇವತ್ತಿನ ಮಳೆಯಲ್ಲಿ ಮಳೆ ಜಾಸ್ತಿಯಾಗಿ ಡ್ಯಾಮಲ್ಲಿ ನೀರಿದೆ, ಆದ್ರೆ ಸಾರ್ವಜನಿಕ ಇದರಲ್ಲಿ ರಸ್ತೆಗಳು ಕೆಲವು ಕೊಚ್ಚಿಕೊಂಡಿರೋದು ಬೇರೆ ಕಡೆ ಎಲ್ಲ ತಾಲೂಕೆಲ್ಲ ನಡೆದಿದೆ. ಅದಕ್ಕೆಲ್ಲ ಸರ್ಕಾರ ಈಗಾಗಲೇ ನಮಗೆ ಮೊನ್ನೆ ಅಸೆಂಬ್ಲಿಯಲ್ಲೂ ಚರ್ಚೆ ಆಗಿ ಅದ್ರ ಬಗ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಒಂದು ಸಂತೋಷ ಕೂಟದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಸಚಿವರಾದ ಮಧು ಬಂಗಾರಪ್ಪನವರು ಕರೆದಿದ್ದೀವಿ, ಅವರು ಸಹ ಬರ್ತೀನಿ ಅಂತ ಹೇಳಿದ ಮೇಲೆ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲ ಮತ್ತೆ ಇಲ್ಲಿ ತಾಲೂಕಿನ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಒಂದು ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ.
ಸರ್, ಈಗ ಬಾಗಿನ ಕೊಡೋದು ನಮ್ಮ ಸಂಸ್ಕೃತಿ.
ಸರ್, ಬಾಗಿನ ಅರ್ಪಣೆ ಒಳಗೆ
ಆದ್ರೆ ಬಾಗಿನ ಕೊಟ್ರೆ ಅಧಿಕಾರ ಹೋಗುತ್ತೆ ಅನ್ನೋ ಕಾರಣಕ್ಕೆ ಬಾಗಿನ ಕೊಡ್ತಿಲ್ಲ ಅಂತ ಹೌದಾ ಸರ್?
ಈಗ ಇದೇನು ನಮ್ಗೆ ಗೊತ್ತಿಲ್ಲ, ಅವರು ಬಾಗಿನ ತುಂಬಿ ದಿವಸನೇ ಅವರು ಬಾಗಿನ ನಮ್ಮ ಅಧಿಕಾರಿಗಳೆಲ್ಲ ಮಾಡಿಬಿಡ್ತಾರೆ.
ಸರ್, KRS ಗೆ CM DCM ಎಲ್ಲ ಹೋಗಿ KRS ಕೊಟ್ಟಿದ್ರು.
ನಾವು ಅಲ್ಲ, ಅವ್ರು ಮಾಡಿರ್ಬೋದು.
ಈ ಅಧಿಕಾರದಲ್ಲಿರೋ ನಾನು.
ಇದೇನೋ ಸಾಂಪ್ರದಾಯಿಕ ಇದು ಅಲ್ಲ, ಸಾಂಪ್ರದಾಯಿಕ ಇದರಲ್ಲಿ ಯಾರು ಬಾಗಿನ ಅರ್ಪಿಸೋದಿಲ್ಲ ಈಗ.
ನೀವ್ ಹೇಳಿ ಸರ್,
ಹಂಗಾಗಿ ಅದು ಬೇಡ ಅಂತ ಹೇಳಿ ಕೇವಲ ನೀರ್ ಡ್ಯಾಮ್ ನೀರ್ ಬಿಡಕ್ ಮಾತ್ರ ಬಂದಿದೆ.
ಸರ್, ಹಿಂದೆ ಮುಖ್ಯಮಂತ್ರಿ ಬಂಗಾರಪ್ಪನವರೇ ಒಂದು 5-6 ಸತಿ ಬಾಗಿನ ಅರ್ಪಣೆ ಮಾಡಿದ್ರು. ಆಮೇಲೆ ಕೊನೆಗೆ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ರು.
ಧರ್ಮ್ ಸಿಂಗ್ ಅವರು CM ಆಗಿದ್ದಾಗ
ಆಮೇಲೆ ನಂತರದಿಂದಲೇ ಒಂದು ಗಾಸಿಪ್.
ಅದು ಏನಾಗಿದೆ, ಗಾಸಿ ಪುಡ್ಸಿದ್ದಾರೆ, ಇದೇನಾದ್ರು ಪೂಜೆ ಮಾಡಿದ್ರೆ ಅಧಿಕಾರ ಹೋಗುತ್ತೆ ಅಂತ ಯಾರು ಹೇಳ್ಬಿಟ್ಟಿದ್ದಾರೆ. ಅದರಿಂದ ಯಾರು ಮುಖ್ಯಮಂತ್ರಿಗಳು ಯಾರು ಬರಲ್ಲ ಅಂತ ಕಾಣ್ತದೆ. ಆದ್ರೆ ಆ ತರ ಏನಿಲ್ಲ, ನಾವು ಪೂಜೆ ಮಾಡ್ಲಿಕ್ಕೆ ಅವತ್ತೇ ಅವ್ರು ಹೇಳ್ಬಿಟ್ಟಿದೆ, ಅವ್ರು ಪೂಜೆ ಮಾಡಿದ್ದಾರೆ.
ಸರ್, ನೀವು ಅದು ನಂಬ್ತೀರಾ?
ನಾವು ಅದೆಲ್ಲ ನಂಬಲ್ಲ, ಬಟ್ ಜನ ಹೇಳ್ದಾಗ ಸ್ವಲ್ಪ ಹೆದರಿಕೆ ಉಳ್ಗಾಗುತ್ತಲ್ಲಪ್ಪ, ನೋಡ್ಕೋಬೇಕಲ್ಲ. ಹಂಗೆ ಅಷ್ಟೇ. ಬನ್ನಿ ಸರ್.
ಸರ್.